ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮೆಲ್ಲರ ಶ್ರೀಕಾಂತ್. ಕಳೆದ ಕ್ಲಾಸ್ನಲ್ಲಿ ನಾವು ಗ್ರಹಗಳ ಕಾರಕತ್ವ, ಒಂಬತ್ತು ಗ್ರಹಗಳ ಕಾರಕತ್ವವನ್ನು ತಿಳ್ಕೊಂಡ್ವಿ. ಈ ವಿಡಿಯೋ ಆರ್ನಲ್ಲಿ, ಎಪಿಸೋಡ್ ಆರ್ನಲ್ಲಿ ನಾವು ಲಗ್ನದ ಹನ್ನೆರಡು ಭಾವಗಳು, ಲಗ್ನದ ಹನ್ನೆರಡು ಭಾವಗಳು, ಹನ್ನೆರಡು ಮನೆಯ ಭಾವಗಳು ಏನನ್ನ ಸೂಚಿಸುತ್ತದೆ ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೆಯಾಗಿ ನಾವು ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಂಗೆ ಲಗ್ನ ಅಂದ್ರೆ ನಿಮ್ಗೆ ಆಲ್ರೆಡಿ ತಿಳ್ಕೊಂಡಿದ್ದೀರಾ, ಲಗ್ನನ ಸೂಚಿಸೋದು ಹೇಗೆ ಅಂತ. ಲಗ್ನ ಇದು ಲಗ್ನದಿಂದ ಒಂದನೇ ಮನೆ ಏನ್ ಹೇಳ್ತದೆ, ಎರಡನೇ ಮನೆ ಏನ್ ಹೇಳ್ತದೆ, ಮೂರನೇ ಮನೆ ಏನ್ ಹೇಳ್ತದೆ, ಅದನ್ನ ನಾವು ಭಾವ ಅಂತ ಕರಿತೀವಿ. ಆ ಭಾವಗಳು, ಹನ್ನೆರಡು ಮನೆಯ ಭಾವಗಳನ್ನು ಜಾತಕನ ವಿವರಿಸಬೇಕಾದ್ರೆ ಅವೆಲ್ಲ ತುಂಬಾ ಮುಖ್ಯವಾಗ್ತದೆ. ಒಂದು ಜಾತಕನ ವಿವರಿಸಬೇಕು ಅಂದ್ರೆ ಎಲ್ಲ ತರನು ಎಲ್ಲ ದೃಷ್ಟಿಯಿಂದನೂ ನೋಡ್ಬೇಕಾಗತ್ತೆ ನಾವು. ಹಾಗೆ ಮೊದಲನೇ ಭಾವ ಅಂದ್ರೆ ಲಗ್ನದ ಭಾವ. ಒಂದನೇ ಲಗ್ನದ ಭಾವ ಅಂದರೆ ಒಂದನೆಯ ಮನೆ. ಒಂದನೇ ಮನೆ ಲಗ್ನದ ಭಾವ ಏನನ್ನು ಸೂಚಿಸುತ್ತದೆ? ಒಂದನೇ ಮನೆಯನ್ನು ತನುಭಾವವೆಂದು ನಾವು ಕರಿತೀವಿ. ತನುಭಾವ ಅಂದರೆ ದೇಹ, ದೇಹವನ್ನು ಸೂಚಿಸುತ್ತೆ. ಎರಡನೇ ಮನೆ ಧನಭಾವ ಅಂದ್ರೆ ಹಣವನ್ನು, ಹಣಕಾಸು ಎಲ್ಲನೇ ಎರಡನೇ ಭಾವ ಸೂಚಿಸುತ್ತೆ. ಇದನ್ನ ಕುಟುಂಬ ಸ್ಥಾನ ಅಂತಲೂ ಕರೀತಾರೆ. ಭಾವ ಅಂತಲೂ ಕರೆದ್ರು ಒಂದೇನೆ, ಸ್ಥಾನ ಅಂದ್ರೂ ಒಂದೇನೆ. ಮೂರನೇದು, ಮೂರನೇ ಮನೆ ಸಹೋದರ ಭಾವ ಅಂದ್ರೆ ಅಣ್ಣ ತಂಗಿ, ಅಣ್ಣ ಅಕ್ಕ ತಮ್ಮ, ಈ ಸಹೋದರ ಭಾವವನ್ನು ಸೂಚಿಸುತ್ತೆ. ಅಂದ್ರೆ ಒಂದು ಜಾತಕವನ್ನ ನೋಡಬೇಕಾದ್ರೆ ತಂದೆಯ ಬಗ್ಗೆ ತಾಯಿಯ ಬಗ್ಗೆ ಹೇಗೆ ನೋಡ್ತೀವೋ ಹಾಗೆ ಸಹೋದರ ಸ್ಥಾನವನ್ನ ನೋಡ್ಬೇಕಾದ್ರೆ ಸಹೋದರರು ಹೇಗಿರ್ತಾರೆ, ಅವ್ರ ಬಗ್ಗೆ ಏನು, ಅವರ ಲಕ್ಷಣಗಳು ಹೇಗೆ, ಇವೆಲ್ಲವನ್ನು ಸಹೋದರ ಭಾವದಲ್ಲಿ ನಾವು ತಿಳ್ಕೋಬಹುದು. ಮೂರನೇದು ಸಹೋದರ ಭಾವ ಆಯಿತು. ನಾಲ್ಕನೇ ಮನೆ ಸುಖಭಾವ. ಸುಖಭಾವ ಅಂದ್ರೆ ಏನು? ಅದಕ್ಕೆ ತಾಯಿಯ ಸ್ಥಾನ ಅಂತಲೂ ಕರೀತಾರೆ. ನಾವು ಒಂದು ಜಾತಕ ಕುಂಡಲಿಯಲ್ಲಿ ಸುಖ ಸ್ಥಾನವನ್ನ ಏನಕ್ಕೆ ನೋಡ್ತೀವಿ ಅಂದ್ರೆ, ತಾಯಿಯ ಬಗ್ಗೆ ಬಂದಾಗ ಅದನ್ನ ನಾವು ನೋಡ್ತೀವಿ. ಈಗ ತಾಯಿಯ ಬಗ್ಗೆ ತಿಳ್ಕೋಬೇಕು ಅಂದಾಗ ತಾಯಿ ಆರೋಗ್ಯವಾಗಿರ್ತಾರ, ಹೇಗಿರ್ತಾರೆ ಫ್ಯೂಚರಲ್ಲಿ, ಅದನ್ನೆಲ್ಲ ತಿಳ್ಕೋಬೇಕು ಅಂದ್ರೆ ನಾಲ್ಕನೇ ಸ್ಥಾನವನ್ನ ನೋಡಬೇಕು. ಅದು ತಾಯಿಯ ಸ್ಥಾನನು ಅಂತಾನೆ ಅಂತಾರೆ, ಅದಕ್ಕೆ ಸುಖ ಭಾವ ಅಂತ ಕರೀತಾರೆ.
ಐದನೇದು ಸಂತಾನ ಭಾವ. ಸಂತಾನ ಭಾವ ಅಂದರೆ ನಮಗೆ ಸಂತಾನದ ಬಗ್ಗೆ ತಿಳಿದುಕೊಳ್ಳಬೇಕಾದರೆ, ನೋಡಬೇಕಾದ್ರೆ ಜಾತಕದಲ್ಲಿ ಐದನೇ ಮನೆಯನ್ನು ನೋಡಬೇಕಾಗುತ್ತೆ. ಇದನ್ನ ಸಂತಾನ ಭಾವ ಅಂತ ಕರೀತಾರೆ. ಐದನೇ ಮನೆ ಸಂತಾನ ಭಾವವನ್ನು ಸೂಚಿಸ್ತದೆ. ನಂತರ ಆರನೇ ಮನೆ. ಆರನೇ ಮನೆ ಋಣಭಾವ ಎಂದು ಕರೀತಾರೆ. ಋಣಭಾವ ಅಂದ್ರೆ ಅದನ್ನ ರೋಗಸ್ಥಾನ ಅಂತಲೂ ಕರೀತಾರೆ. ನಮ್ಮ ಜನ್ಮ ಜಾತಕದಲ್ಲಿ ಅವರ ಜಾತಕದಲ್ಲ ಅವರ ಆರೋಗ್ಯ ಸ್ಥಿತಿಯನ್ನು ನೋಡಬೇಕಾದರೆ, ಅಂದ್ರೆ ರೋಗ ಯಾವಾಗ ಬರುತ್ತೆ, ಯಾವ ಮೂಮೆಂಟಲ್ಲಿ ಅವರು ತೊಂದರೆಗೀಡಾಗ್ತಾರೆ, ಜೀವಮಾನ ಪರ್ಯಂತ ರೋಗಗಳೇ ಇರ್ತದೆ ಕೆಲವ್ರಿಗೆ, ಆ ಥರ ರೋಗಸ್ಥಾನ ಅಂತಲೂ ಕರೀತಾರೆ. ಒಳ್ಳೊಳ್ಳೆ ಗ್ರಹಗಳು ಅಧಿಪತಿಗಳು, ಒಳ್ಳೊಳ್ಳೆ ಗ್ರಹದಲ್ಲಿ ರಾಶಿಯ ಲಗ್ನ ಅಧಿಪತಿ, ರಾಶಿಯ ಅಧಿಪತಿಗಳು ಆರನೇ ಮನೆಯಲ್ಲಿ ಕುಂತ್ಕೊಂಡ್ರೆ, ಬಂದು ಇಲ್ಲಿ ಕುಂತ್ಕೊಂಡ್ರೆ ರೋಗಕ್ಕೆ ಈಡಾಗಬೇಕಾಗುತ್ತೆ. ಇದನ್ನ ರೋಗಸ್ಥಾನ ಅಂತಲೂ ಕರೀತಾರೆ. ಆರೋಗ್ಯದ ಬಗ್ಗೆ ನೋಡಬೇಕು ಅಂದ್ರೆ ಅಲ್ಲಿ ರೋಗ ಕಂಟಕ ರೋಗಗಳನ್ನು ಆರನೇ ಮನೆಯಲ್ಲಿ ನೋಡಬೇಕಾಗುತ್ತೆ. ಆಮೇಲೆ ಏಳನೇ ಮನೆ ವಿವಾಹ ಭಾವ. ವಿವಾಹ ಅಂದರೆ ಏಳನೇ ಮನೆಯನ್ನು ವಿವಾಹ ಅಂದರೆ ಮದುವೆ, ಮದುವೆ ಅಂದರೆ ಹೆಂಡತಿ. ಯಾರ ಜಾತಕದಲ್ಲಿ ಏಳನೆಯ ಭಾವವನ್ನು ಮದುವೆಯಲ್ಲಿ ನೋಡಬೇಕಾಗುತ್ತೆ, ಗಂಡ ಅಥವಾ ಹೆಂಡತಿಯ ಭಾವವನ್ನು ನೋಡಬೇಕಾಗತ್ತೆ. ಅಂದರೆ ಇದು ಹೇಗೆ ಅಂದರೆ, ಈಗ ಮದುವೆ ಆದರೆ ಏಳನೇ ಮನೆಯಲ್ಲಿ ಗಂಡ ಹೇಗಿರ್ತಾನೆ, ಅವನು ಯಾವ ಕ್ವಾಲಿಫಿಕೇಶನ್ ಅಂದರೆ ವೃತ್ತಿಯನ್ನು ಹೊಂದಿರ್ತಾನೆ, ಅವನು ಚೆನ್ನಾಗಿರ್ತಾನ, ಅವನು ಯಾವ ವೃತ್ತಿಯಲ್ಲಿರ್ತಾನೆ, ಇದನ್ನು ಕೂಡ ಸಹ ನೋಡ್ಬೋದು. ಅದು ಗಂಡಾದ್ರೂ ಅಷ್ಟೇ ಹೆಣ್ಣಾದ್ರೂ ಅಷ್ಟೇ, ಗಂಡ ಆಗಲಿ ಹೆಂಡತಿ ಇವರನ್ನು ನೋಡಲು ಏಳನೇ ಭಾವವನ್ನು ನಾವು ಸೂಚಿಸ್ತೀವಿ, ಅದನ್ನು ನೋಡಬೇಕಾಗುತ್ತೆ. ನೆಕ್ಸ್ಟ್ ಎಂಟು. ಎಂಟನೇ ಮನೆಯಲ್ಲಿ ಎಂಟನೇ ಮನೆಯನ್ನ ಕಷ್ಟಭಾವ ಅಂತ ನಾವು ಕರಿತೀವಿ. ಕಷ್ಟಭಾವ ಅಂದ್ರೆ ಎಂಟನೇ ಮನೆ ಆಯುಷನ್ನು ತಿಳಿಸುತ್ತೆ ನಮಗೆ. ಎಂಟನೇ ಮನೆ ಆಯುಷನ್ನು ತಿಳಿಸುತ್ತೆ, ಅದು ಕಷ್ಟಭಾವ. ಅಂದರೆ ಆ ಸ್ಥಾನ ಕಷ್ಟವನ್ನು ಆಯುಸ್ಸನ್ನು ನಿರ್ಧಾರ ಮಾಡುತ್ತೆ. ಅಲ್ಲಿ ಆ ಮನೆ ಗ್ರಹಗಳು ಅಲ್ಲಿ ಕೆಟ್ಟಿದ್ದರೆ, ಒಳ್ಳೆ ಗ್ರಹಗಳು ಅಲ್ಲಿ ಸೇರಿದ್ದರೆ ಅದರಿಂದ ಅದನ್ನು ಆಯುಷ್ಯು ಮತ್ತು ಕಷ್ಟ ಕಾಲಗಳನ್ನು ಭಾವವನ್ನು ತಿಳಿಸುತ್ತೆ. ನೆಕ್ಸ್ಟು ಒಂಬತ್ತನೇ ಮನೆ. ಒಂಬತ್ತನೇ ಮನೆಯನ್ನ ಭಾಗ್ಯಭಾವ ಅಂತಲೂ ಕರೀತಾರೆ, ಭಾಗ್ಯಸ್ಥಾನ ಅಂತಲೂ ಕರೀತಾರೆ. ಇದು ತಂದೆಯನ್ನು ಕೂಡ ನೋಡ್ಬೋದು, ಅಲ್ಲಿ ತಂದೆಯ ಸ್ಥಾನ ಅಂತಲೂ ಕರೀತಾರೆ ಒಂಬತ್ತನೇ ಮನೆ. ಈಗ ತಂದೆ ತಂದೆ ಭಾಗ್ಯಸ್ಥಾನ ಅಂದ್ರೆ ಅದು ಲಕ್ಸುರಿ, ಹಣಕಾಸು ಎಲ್ಲ ಚೆನ್ನಾಗಿರ್ಬೇಕು ಅಂದ್ರೆ ಅದೆಲ್ಲ ಒಳ್ಳೊಳ್ಳೆ ಸ್ಥಾನಗಳು. ಆ ಸ್ಥಾನಗಳನ್ನ ಭಾಗ್ಯಸ್ಥಾನ, ಭಾಗ್ಯ ಅಂದ್ರೆ ಹಣಕಾಸುಗೆ ಸಂಬಂಧಪಟ್ಟಿರೋದು, ಅದನ್ನ ಒಂಬತ್ತನೇ ಮನೆಯನ್ನ ಭಾಗ್ಯಸ್ಥಾನ ಅಂತಲೂ ಕರೀತಾರೆ. ಅದು ತಂದೆ ಹೇಗಿದ್ದಾರೆ, ಈಗ ಅದು ಇಲ್ಲಿ ಹೇಗೆ ಸಹೋದರನ ನೋಡ್ತಾರೆ, ಅಲ್ಲಿಂದ ಸಹೋದರನ್ ಇಲ್ಲಿ ತಂದೆಯನ್ನು ನೋಡ್ತಾರೆ. ಯಾರ ಜಾತಕದಲ್ಲಿ ಒಂಬತ್ತನೇ ಮನೆ ನೋಡಿದ್ರೆ ತಂದೆ ಏನಾಗಿರ್ತಾರೆ, ಏನು ಎತ್ತ ಎಲ್ಲ ನೋಡ್ಬೋದು. ಅದು ಮುಂದೆ ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತೆ. ಕುಂಡಲಿಯನ್ನ ಪ್ರೆಡಿಷನ್ ವಿವರಣೆ ವಿವರಿಸುವಾಗ ನಾವು ಅದನ್ನ ಪ್ರತಿಯೊಂದು ನೋಡ್ಬೇಕಾಗುತ್ತೆ. ಮುಂದೆ ಮುಂದೆ ನಾವು ಅಸ್ಟ್ರಾಲಜಿಯನ್ನ ಸ್ಟಡಿ ಮಾಡಿದಂತೆ ನಮ್ಗೆ ಅದೆಲ್ಲ ತಿಳಿಯುತ್ತೆ. ನೆಕ್ಸ್ಟು ಹತ್ತನೇ ಭಾವ. ಹತ್ತನೇ ಭಾವ ವೃತ್ತಿ ಭಾವ ಎಂದು ನಾವು ಕರಿತೀವಿ. ಅಂದ್ರೆ ಕೆಲಸ. ಹತ್ತನೇ ಮನೆ ಚೆನ್ನಾಗಿತ್ತು ಅಂದ್ರೆ ಒಳ್ಳೆ ಕೆಲಸದಲ್ಲಿರ್ತಾರೆ, ಒಳ್ಳೆ ಗ್ರಾಜ್ಯುಯೇಟ್ ಆಗಿರ್ತಾರೆ. ಇವೆಲ್ಲ ಸೂಚಿಸೋದು ಹತ್ತನೇ ಭಾವ. ಹತ್ತನೇ ಮನೆ ಅನ್ನ ನೋಡ್ಬೇಕಾಗುತ್ತೆ. ನಮಗೆ ವೃತ್ತಿಯ ಬಗ್ಗೆ ತಿಳಿದುಕೊಳ್ಬೇಕು ಅಂದ್ರೆ ಹತ್ತನೇ ಮನೆಯನ್ನ ನೋಡಬೇಕು. ನೆಕ್ಸ್ಟ್ ಹನ್ನೊಂದನೇ ಮನೆ. ಹನ್ನೊಂದನೇ ಮನೆಯನ್ನು ಲಾಭ, ಲಾಭದ ಮನೆ. ಹನ್ನೊಂದನೇ ಮನೆ ಅಂದ್ರೆ ಲಾಭದ ಮನೆ. ಲಾಭ ಅಂದ್ರೆ ಹಣಕಾಸು, ಲಕ್ಸುರಿ, ಇವೆಲ್ಲ ಹನ್ನೊಂದನೇ ಮನೆ. ಅತಿ ಹೆಚ್ಚು ಸ್ಟ್ರಾಂಗೆಸ್ಟ್ ಲಗ್ನದಲ್ಲಿ ಹನ್ನೊಂದನೇ ಮನೆಯಲ್ಲಿ ಗ್ರಹಗಳಿದ್ದರೆ ಬಹಳಷ್ಟು ಪ್ರಯೋಜನ, ಬಹಳಷ್ಟು ಯೋಗದ ಫಲ ಸಿಗುತ್ತೆ. ಮುಂದೆ ಹೋದಂತೆ ಹನ್ನೊಂದನೇ ಮನೆಯ ದೆಸೆಗಳು ಇವೆಲ್ಲ ತುಂಬಾ ಯೋಗಗಳನ್ನ ಕೊಡುತ್ತೆ. ಅವೆಲ್ಲ ಮುಂದೆ ಹೋದಂತೆ ಹೋದಂತೆ ತಿಳ್ಕೊಳ್ಳೋಣ. ಹನ್ನೊಂದನೇ ಮನೆ ಲಾಭವನ್ನು ಸೂಚಿಸುತ್ತೆ. ಧನ ಹಣಕಾಸು ಹೆಚ್ಚಾಗಿ ಸೂಚಿಸುವನ್ನ ಯಾವಾಗ ಬರುತ್ತೆ, ಹೆಚ್ಚು ಎಷ್ಟು ಬರುತ್ತೆ ಅಂತ ಹನ್ನೊಂದನೇ ಮನೆಯಿಂದ ನಾವು ತಿಳಿದುಕೋಬಹುದು. ಇದು ಧನ, ಇದು ಲಾಭ ಭಾವ. ನೆಕ್ಸ್ಟು ಹನ್ನೆರಡನೇ ಮನೆ ಸ್ಥಾನ. ಹನ್ನೆರಡನೇ ಮನೆ ಏನ್ ಸೂಚಿಸುತ್ತೆ? ವ್ಯಯಸ್ಥಾನ. ಅದನ್ನ ವ್ಯಯಸ್ಥಾನ ಅಂತಲೂ ಕೂಡ ಕರೀತಾರೆ. ಇವಾಗ ನಮ್ಮ ಗ್ರಹಗಳು ಲಗ್ನದಿಂದ ಹನ್ನೆರಡನೇ ಮನೆಗೆ ಹೋಗಿದ್ದರೆ ಅಲ್ಲಿ ಅದು ವ್ಯಯಸ್ಥಾನ. ವ್ಯಯಸ್ಥಾನ ಅಂದರೆ ಆ ದಶೆಗಳು ಹನ್ನೆರಡನೇ ಮನೆಯಲ್ಲಿ ಗ್ರಹಗಳಿದ್ದ ಇದ್ದರೆ ಆ ದೆಸೆಗಳು ನಡೆದರೆ ಆಗ ಆಗುವ ನಷ್ಟಗಳು ಹೆಚ್ಚು. ಅದಕ್ಕೆ ಅದನ್ನು ವ್ಯಯಸ್ಥಾನ ಎಂದು ಕರೀತೇವೆ. ಮುಂದೆ ಹೋದಂತೆ ಗ್ರಹಗಳನ್ನು ಹೇಳ್ಬೇಕಾದ್ರೆ ಯಾವ ಗ್ರಹ ಎಷ್ಟನೇ ಮನೆಯಲ್ಲಿ ಇದೆ ಅನ್ನೋದನ್ನ ನಾವು ಸೂಚಿಸಬೇಕಾದ್ರೆ ಗ್ರಹಗಳು ಎಷ್ಟು ಬಲಶಾಲಿಯಾಗಿರ್ತವೆ ಅನ್ನೋದನ್ನೆಲ್ಲ ನಾವು ತಿಳ್ಕೊಂಡು ಹೋದಂಗೆ ಅದು ಎಷ್ಟನೆಯ ಮನೆ ಇದೆ, ಯಾವ ಮನೆಯ ರಾಶಿಯ ಅಧಿಪತಿ ಎಷ್ಟನೆಯ ಮನೆಗೆ ಹೋಗಿದೆ ಅದನ್ನೆಲ್ಲ ತಿಳ್ಕೊಂಡಂತೆ ನಾವು ಮುಂದಿನ ಜಾತಕಗಳನ್ನು ವಿವರಿಸೋದು ಹೇಗೆ ಅಂತ ನಾವು ತಿಳ್ಕೊಳ್ತಾ ಹೋಗ್ಬೋದು. ಇಷ್ಟನ್ನು ಕೂಡ ಹನ್ನೆರಡನೇ ಮನೆಯ ಭಾವಗಳು ಇದಾಗಿರುತ್ತೆ. ಇವೆಲ್ಲ ಇಂಪಾರ್ಟೆಂಟು. ನೆಕ್ಸ್ಟು ಇವೆಲ್ಲ ತುಂಬ ಮುಖ್ಯವಾದವು. ನೆಕ್ಸ್ಟು ಗ್ರಹಗಳ ಕುಂಡಲಿಯನ್ನು ವಿವರಿಸ್ಬೇಕಾದ್ರೆ ಇವೆಲ್ಲ ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ಪು ನಾವು ಅದನ್ನು ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಆವಾಗಲೇ ನಿಮಗೆ ಜಾತಕದ ಫಲ ಅನುಫಲಗಳು ಗೊತ್ತಾಗೋದು. ಗೊತ್ತಾಯ್ತಾ? ಹಾಗೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಲಗ್ನದ ಹನ್ನೆರಡು ಭಾವಗಳನ್ನು ತಿಳಿದುಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆಮೇಲೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಯಾವ ರಾಶಿಯಲ್ಲಿ ಯಾವ ತತ್ವಗಳು ಯಾವ ದೇಹದ ಭಾಗಗಳನ್ನು ರಾಶಿಯನ್ನು ಸೂಚಿಸ್ತದೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ.